ಅವ್ರಿಗೆ ಫಿಲ್ಮ್ಫೇರ್ ಅವಾರ್ಡ್ ಬಂತು. ನಾನು ನೋಡ್ತೀನಿ, ಕನ್ನಡ ಇಂಡಸ್ಟ್ರಿಯಲ್ಲಿ ಯಾವುದಾದ್ರೂ ಒಂದು ಇಲಾಖೆ ಈ ಥರ ಒಬ್ಬ ಕವಿಗೆ ಫಿಲ್ಮ್ಫೇರ್ ಅವಾರ್ಡ್ ಬಂದ ವಿಶ್ ಮಾಡೋದಕ್ಕೆ ಬದುಕಿದೆಯಾ ನೋಡಿದ್ರೆ ಒಂದು ಡಿಪಾರ್ಟ್ಮೆಂಟು ಇಲ್ಲ. ಕಲಾವಿದರ ಸಂಘ, ಸಂಗೀತ ಸಂಘ, ನಮ್ಮ ವಾಣಿಜ್ಯ ಮಂಡಳಿ ಎಲ್ಲ ಬ್ಯುಸಿ ಆಗಿದ್ದಾರೆ. ಈ ಪ್ರಸ್ತಾವನೆಯ ವಸ್ತುವಲಯ, ವಸ್ತು ಏನು ಅಂದರೆ ಒಂದು ಖುಷಿ, ಒಂದು ಖುಷಿಯನ್ನು ಸೆಲೆಬ್ರೇಟ್ ಮಾಡಬೇಕು. ಏನು ಖುಷಿ ಅದು? ನಮ್ಮ ನಡುವಿನ ನಮ್ಮ ಹಿರಿಯ ಕವಿ B.R. Lakshmanrao ಅವರು ಇವತ್ತು 78ನೇ ವರ್ಷಕ್ಕೆ ಎಂಟ್ರಾಗಿದ್ದಾರೆ. ಅವರ ಹುಟ್ಟುಹಬ್ಬವನ್ನು ಸಂಭ್ರಮಿಸಬೇಕು. ಫಸ್ಟು ಆ ವಸ್ತು ವಲಯವನ್ನು ನಾನು ಎಸ್ಟಾಬ್ಲಿಷ್ ಮಾಡ್ತೀನಿ. Sir, happy happy birthday to you sir. We love you sir, we love you sir. ಅಲ್ಲಿಗೆ ಪ್ರಸ್ತಾವನೆ ವಿಷಯ ಮುಗೀತು. ಆದರೂ ಮಾತಾಡಬೇಕಾಗಿದೆ ಗೆಳೆಯರೆ. ಐದನಿ ಇದು ಕನ್ನಡಕ್ಕೆ ಹೊಸ ಪದ, ಸಂಗೀತ ಕ್ಷೇತ್ರಕ್ಕೂ ಹೊಸ ಪದ. ಆದರೆ ಪದ ಹೊಸದಷ್ಟೇ, ದನಿ ಹಳೆಯದು. ಈ ದನಿ ಎಷ್ಟು ಹಳೆಯದು ಅಂದರೆ ಭೂಮಿ ಹುಟ್ಟಿದಷ್ಟು ಹಳೆಯದು. The siblings of the earth is ಐದನಿ ಅನ್ನೋದು ಸೂತ್ರ. ಭೂಮಿಯ ಒಡಹುಟ್ಟು ಐದನಿ. ಈ ಪಂಚಭೂತಗಳು ಬರಬೇಕು. ಪಂಚಭೂತ ಅಂದರೆ ಪಂಚಭೂತನೇ ಬಂತು. The siblings of the earth is ಐದನಿ ಅಂತ ಒಂದು ಸೂತ್ರ ಇದೆ. ಪಂಚಭೂತಗಳ ಧ್ವನಿ ಸ್ವರೂಪವೇ ಐದನಿ. ಪಂಚಭೂತಗಳು ಧಾತುಗಳು, ಎಲಿಮೆಂಟ್ಸು. ಅವುಗಳಿಗೆ ಪ್ರತಿಯೊಂದಕ್ಕೂ ಒಂದೊಂದು ಶಬ್ದ ಇದೆ. ಅದನ್ನು ನಾವು ಐದನಿ ಅಂತ ಕರಿತೀವಿ. ನೀರಿಗೊಂದು ಶಬ್ದ ಇದೆ, ಬೆಂಕಿಗೊಂದು ಶಬ್ದ ಇದೆ, ತಿರುಗ್ತಾ ಇರೋ ಭೂಮಿಗೊಂದು ಶಬ್ದ ಇದೆ, ಮತ್ತು ಗಾಳಿಗೊಂದು ಶಬ್ದ ಇದೆ, ನಿರ್ಧನಿ ಆಕಾಶಕ್ಕೆ. ಹೀಗೆ ಈ ಐದು ತತ್ವಗಳಿಗೆ ಐದು ಧ್ವನಿಗಳಿದ್ದಾವೆ. ಆ ಐದು ಧ್ವನಿಗಳೇ ಐದನಿ. 5 ಪ್ಲಸ್ ಧನಿ is equal to ಐದನಿ. ನಾನು ಸುಮ್ಮನೆ ಇರದೆ ಇದನ್ನು ಐದನಿ ಅಂತ ಕರೆದೆ, ಚೆನ್ನಾಗಿದೆ ಅಂದರು. ಹೀಗೆ ಈ ಐದನಿ ಅನ್ನುವ ಒಂದು ವಸ್ತುವನ್ನು ಇಟ್ಕೊಂಡು ನಾವು ಒಂದು ಸಂಗೀತ ಶಾಸ್ತ್ರವನ್ನು ಇದರ ಮೇಲೆ ವಿಸ್ತಾರ ಮಾಡಿದ್ವಿ. ಈ ಐದನೇ ಸಂಗೀತ ಶಾಸ್ತ್ರದ ಜೊತೆಯಲ್ಲಿ ರಾಗಗಳ ಮಾತೃಗರ್ಭ ಇದು ಅನ್ನುವ ಸಿದ್ಧಾಂತವನ್ನು ಕೂಡ ಇಲ್ಲಿ ನಾವು ಸಿದ್ಧಪಡಿಸಿದ್ದೇವೆ. ರಾಗಗಳ ಮಾತೃಗರ್ಭ ಐದನಿ ಅಂತ ಆಗುತ್ತೆ. 3 ಸ್ವರ, 4 ಸ್ವರ, 5 ಸ್ವರ, ಅದಾದ ಮೇಲೆ ಅಲ್ಲಿಂದ ರಾಗಗಳ ವಿಕಾಸ ಅಂತ ಅದೊಂದು ಚರಿತ್ರೆ ಹೇಳುತ್ತೆ. ಈ ಐದನಿ ಸಿದ್ಧಾಂತದ ಮೇಲೆ ಒಂದು ಸಂಗೀತ ಶಾಸ್ತ್ರವನ್ನು ರೂಪಿಸಿ ಅದಕ್ಕೆ ಒಂದು ಆಧುನಿಕ ಲಿಪಿ ಪದ್ಧತಿ, ಅಂದರೆ ದೇಸಿ ನೊಟೇಷನ್ ಅನ್ನುವ ಒಂದು ಲಿಪಿ ಪದ್ಧತಿಯನ್ನು ನಾವು ಅದಕ್ಕೆ ಒಂದು ಆವಿಷ್ಕಾರ ರೂಪದಲ್ಲಿ ಸಿದ್ಧಪಡಿಸಿದ್ವಿ. ಅದರ ಜೊತೆಯಲ್ಲಿ desi notation regional, desi notation global, ಹೀಗೆ ವಿಶ್ವವ್ಯಾಪಿಯಾಗಬಹುದಾದಂಥ ಒಂದು ಸಂಗೀತ ಲಿಪಿಯನ್ನು ಕೂಡ ಇಲ್ಲಿ ಆವಿಷ್ಕಾರ ಮಾಡಿದ್ವಿ. ಇದೆಲ್ಲ ಆಗಿದ್ದು ಸುಮಾರು ಒಂದು 18 ವರ್ಷಗಳ ದೊಡ್ಡ ಪ್ರಯತ್ನ. ಅದಕ್ಕೆ ಒಂದು ಸ್ವರೂಪವನ್ನು ಕೊಟ್ಟಿದ್ದು ನಮ್ಮ ಗಂಗೂಬಾಯಿ ಹಾನಗಲ್ ಯೂನಿವರ್ಸಿಟಿ. ನಮ್ಮ ಈ ಸಿದ್ಧಾಂತಕ್ಕೆ ಮಾನ್ಯತೆ ಕೊಟ್ಟು ಐದನೇ ಸಂಗೀತ ಶಾಸ್ತ್ರವನ್ನು ನೀವು ಲೋಕಾರ್ಪಣೆ ಮಾಡ್ಬೋದು ಅಂತ ನಮಗೆ ಮಾನ್ಯತೆ ಕೊಟ್ಟರು. ನಾವು ಅಲ್ಲಿಂದ ಅದಕ್ಕೆ ಪಠ್ಯಕ್ರಮ ಇತ್ಯಾದಿಗಳನ್ನು ಸಿದ್ಧಪಡಿಸಿದ್ವಿ. ಐದನೇ ಸಂಗೀತ ಶಾಸ್ತ್ರ ಸರ್ಟಿಫಿಕೇಟ್ ಕೋರ್ಸ್ ಪ್ರಾರಂಭ ಮಾಡಬೇಕು ಅಂತ. ಆಗ ಯೂನಿವರ್ಸಿಟಿಯಿಂದ ನಮಗೊಂದು ಬೇಡಿಕೆ ಬಂತು. ಸ್ವಲ್ಪ ಬೋರಾಗುತ್ತೆ, ಅಡ್ಜಸ್ಟ್ ಮಾಡ್ಕೊಳ್ಳಿ, ಯಾಕೆಂದರೆ 18 ವರ್ಷಗಳ ವನವಾಸ ಹೇಳಬೇಕಲ್ಲ. ಸೊ ಯೂನಿವರ್ಸಿಟಿ ಅಂತ ನನಗೆ ಕೇಳಿದ್ರು, ಐದನೇ ಸಂಗೀತ ಶಾಸ್ತ್ರ ಸರ್ಟಿಫಿಕೇಟ್ ಕೋರ್ಸ್ ಮಾಡ್ತೀರಿ, ಇದ್ರ ಜೊತೆಯಲ್ಲಿ ಸುಗಮ ಸಂಗೀತ ಅದಕ್ಕೊಂದು ಸರ್ಟಿಫಿಕೇಟ್ ಕೋರ್ಸ್ ಮಾಡೋಕ್ಕಾಗತ್ತಾ? ಯಾಕಾಗಲ್ಲ ಸರ್, ಮಾಡ್ಬೋದು. ಅದ್ರ ಜೊತೆಯಲ್ಲಿ ಸಿನಿಮಾ ಸಂಗೀತಕ್ಕೂ ಒಂದು ಸರ್ಟಿಫಿಕೇಟ್ ಕೋರ್ಸ್ ಮಾಡೋಕ್ಕಾಗತ್ತಾ? ಯಾಕಾಗಲ್ಲ, ಮಾಡ್ಬೋದು ಅಂದ್ಬಿಟ್ಟೆ. ಈ ಸುಗಮಕ್ಕೆ ಏನು ತಕರಾರಿಲ್ಲ, ಸಿನಿಮಾಕ್ಕೆ ತಕರಾರಿದೆ. ಯಾಕೆಂದರೆ ಸಿನಿಮಾ ಸಂಗೀತ ಅದಕ್ಕೇನು ಶಾಸ್ತ್ರಯೋಗ್ಯವಲ್ಲ ಅನ್ನೋದೊಂದು ದೊಡ್ಡ ಇದೆ, ಅದೊಂದು ದೊಡ್ಡ ಕತೆ. ಈ ಸಿನಿಮಾ ಸಂಗೀತಕ್ಕೆ ಸರ್ಟಿಫಿಕೇಟ್ ಮಾಡೋದಕ್ಕೆ ಒಪ್ಕೊಂಡು ಬಂದ್ಬಿಟ್ಟು ನಾನು ಸಿಲೆಬಸ್ ಎಲ್ಲ ರೆಡಿ ಮಾಡಿ ಇದಕ್ಕೊಂದು ಸಮರ್ಥನೆ ಕೊಡಬೇಕಲ್ಲ ಟೆಕ್ಸ್ಟು, ಏನು ಮಾಡೋದು ಅಂತ ಯೋಚನೆ ಮಾಡಿದ್ರೆ ನಮ್ಗೆ ಜ್ಞಾಪಕ ಬಂದಿದ್ದು ಒಬ್ಬರೇ, ಶ್ರೀಧರ ಮೂರ್ತಿ. ಇದು ಏನು ಕೇಳಿದ್ರು ಹೇಳುವ ಎನ್ಸೈಕ್ಲೋಪೀಡಿಯಾ. ಅವ್ರನ್ನ ಕರೆದೆ, ಜೋರಾಗಿ ತಟ್ರಿ. ಅವರು ಕನ್ನಡ ಚಲನಚಿತ್ರರಂಗದ, ದಕ್ಷಿಣ ಭಾರತ ಚಲನಚಿತ್ರರಂಗದ ಮತ್ತು ಭಾರತ ಚಲನಚಿತ್ರರಂಗದ ಸಂಗೀತದ ಎಲ್ಲ ವಿವರಗಳನ್ನು ಮನೇಲಿಟ್ಟುಕೊಂಡು, ಮನಸ್ಸಿನಲ್ಲಿ ಇಟ್ಕೊಂಡು, ಹೃದಯದಲ್ಲಿ ಇಟ್ಕೊಂಡಿರುವಂಥ ದೊಡ್ಡ ಪ್ರೊಫೆಸರು. ಅವ್ರನ್ನ ಕರೆದೆ, ಈ ರೀತಿ ಆಗಿದೆ ಸರ್. ಯಾಕಾಗಬಾರ್ದು, ಸಿನಿಮಾ ಸಂಗೀತಕ್ಕೆ ಒಂದು ಶಾಸ್ತ್ರ ಇದೆ, ಅದಕ್ಕೊಂದು ಸರ್ಟಿಫಿಕೇಟ್ ಕೋರ್ಸ್ ಮಾಡ್ಬೋದು.
ನಾನು ಅದಕ್ಕೆ ಸಮರ್ಥನೆ ಕೊಡುವ ಟೆಕ್ಸ್ಟ್ ಕೊಡ್ತೀನಿ ಅಂತ ಅವರು ತಾವು ಬರೆದದನ್ನೆಲ್ಲ ಕೊಟ್ಟರು. ಅವರೊಂದು ಮಾತು ಹೇಳಿದ್ರು, ಸಿನಿಮಾ ಕ್ಷೇತ್ರ ಇದೆಯಲ್ಲ ಅದು ಸರ್ವಶಾಸ್ತ್ರಗಳ ಕ್ಷೇತ್ರ ಅಂತಂದರು. ಅಲ್ಲಿ ಯಾವ ಶಾಸ್ತ್ರ ಇಲ್ಲ, ಎಲ್ಲ ಶಾಸ್ತ್ರಗಳಿದೆ. ಇದುವರೆಗೂ ಸಿನಿಮಾಗಳಿಗೆ ಸಂಗೀತ ಸಂಯೋಜಿಸಿದ ಎಲ್ಲ ಸಂಗೀತ ನಿರ್ದೇಶಕರು ಶಾಸ್ತ್ರೋಕ್ತವಾಗಿ ಸಂಗೀತ ಕಲ್ತವರೇ. ಅವರು ಮಾಡಿದ್ದು ಅಶಾಸ್ತ್ರೀಯ ಹೆಂಗಾಗುತ್ತೆ? ಆದ್ದರಿಂದ ಅವರು ಮಾಡಿದ್ದೆಲ್ಲ ಶಾಸ್ತ್ರೋಕ್ತವಾಗಿದೆ. ಆ ಹಾಡುಗಳು ಸ್ವಲ್ಪ ರಂಜನೀಯ ಗುಣ ಇರೋದ್ರಿಂದ ಸಾಹಿತ್ಯವನ್ನು ಹೊರತುಪಡಿಸಿ ಅದರ ರಾಗ ಸಂಯೋಜನೆ, ಅದಕ್ಕೆ ಸ್ವರ ವಿಸ್ತಾರ ಎಲ್ಲ ಹಾಕಿ ಮಕ್ಕಳಿಗೆ ಹೇಳ್ಕೊಡಿ ಅಂತ ಒಂದು ಐಡಿಯಾ ಕೊಟ್ಟರು. ಅವರು ಕೊಟ್ಟ ಟೆಕ್ಸ್ಟು ನಮಗೆ ದೊಡ್ಡ ಶಕ್ತಿ ಆಗೋಯ್ತು, ದೊಡ್ಡ ಶಕ್ತಿ, ದೊಡ್ಡ ಶಕ್ತಿ. ಅದನ್ನು ನಮ್ಮ ಶಾಲೆಯಲ್ಲಿ ಸರ್ಟಿಫಿಕೇಟ್ ಕೋರ್ಸ್ ಸ್ಟಾರ್ಟ್ ಮಾಡಿ ಅವ್ರಿಗೂ ಖುಷಿಪಡಿಸಿ ಮನೆಗೆ ಕಳಿಸಿದ್ವಿ, ಸರ್ ನಿಮ್ಮಿಂದ ನಾವು ಗೆದ್ವಿ ಅಂತ. ಅದನ್ನು ಅವರು ಫೇಸ್ಬುಕ್ಕಲ್ಲಿ ಬರ್ಕೊಂಡ್ರು. ಫೇಸ್ಬುಕ್ಕಲ್ಲಿ ಬರೆದಿರೋ ವಿಷಯ ಯಾವುದಿದೆ ಎಲ್ಲ ಬರುತ್ತೆ. ಅವರು ಅದನ್ನು ಬರ್ಕೊಂಡ ತಕ್ಷಣವೇ ನಮ್ಮ ಬರ್ಡೇ ಬೇಬಿ ಅದನ್ನು ನೋಡಿದ್ದಾರೆ. ನೋಡಿಬಿಟ್ಟು ನನಗೊಂದು ಟೆಕ್ಸ್ಟ್ ಹಾಕಿದ್ರು, Hamsalekha ಅವರೇ, ಶ್ರೀಧರ್ ಮೂರ್ತಿ ನಿಮ್ಮ ಬಗ್ಗೆ ಒಳ್ಳೆ ಮಾತುಗಳು ಬರೆದಿದ್ದಾರೆ, ನನಗೆ ಬಹಳ ಖುಷಿ ಆಯಿತು, thank you sir. ನಂದೊಂದು ರಿಕ್ವೆಸ್ಟ್ ಇದೆ. ಏನು? ನಾನೊಂದು ಹಾಡು ಬರೆದಿದ್ದೀನಿ, ಟ್ಯೂನ್ ಹಾಕ್ತೀರಾ ಅಂತ. ಯಾಕೆ ಹಾಕಲ್ಲ ಸರ್, ಅದಕ್ಕೆ ಅಂತ ಹುಟ್ಟಿದ್ದೀನಿ ನಾನು ಮುಂದೆ. ಅವರು ಟಕ್ ಅಂತ ಆ ಲಿರಿಕ್ಸ್ನ ನನಗೆ ಟೆಕ್ಸ್ಟ್ ಮಾಡಿದ್ರು. ಪೆಟ್ಟಿಗೆ ಮುಂದೆ ಕೂತಿದ್ದೆ, ಏನು ಕೆಲಸ ನನಗೆ, ಇಟ್ಕೊಂಡು ಅದಕ್ಕೊಂದು ಸುಮ್ಮನೆ ಹಿಂಗೆ ಒಂದು ಟ್ಯೂನ್ ಹಾಕ್ಕೊಂಡೆ. ಸರ್ ಕಂಪೋಸ್ ಮಾಡಿಬಿಟ್ಟೆ ಅಂದೆ. ಅಯ್ಯೋ ನನಗೆ ಕಳಿಸಿ ಅಂದರು. ಈ ಹಾಡನ್ನ ನೀವು ಹೆಂಗೆ ಹಾಡ್ತೀರ ಅದನ್ನು ಕಳಿಸಿ ಅಂದೆ. ನಮಗೂ ಅವ್ರಿಗೂ ವ್ಯತ್ಯಾಸ ಗೊತ್ತಾಗಬೇಕಿಲ್ಲ. ಏ ನನ್ನ ವಾಯ್ಸ್ ಚೆನ್ನಾಗಿದೆ, ನಮಗೆ ಜೊತೆಗೆ ಗೊತ್ತಾದರೆ ಸಾಕು ಕಳಿಸಿ ಅಂದೆ. ಅವರು ಹಾಡಿ ಕಳಿಸೋದು ಗೊತ್ತಾಯ್ತು ನನಗೆ, ನಾನೇ ಬೇರೆ ದಾರಿಲಿದ್ದೀನಿ, ಅವರೇ ಬೇರೆ ದಾರಿಲಿದ್ದಾರೆ. ಅವರನ್ನು ಖುಷಿ ಪಡಿಸ್ಬೋದು ಅಂತ ನಂಬಿಕೆ ಬಂತು ನನಗೆ. ಆ ಟ್ಯೂನ್ ರೆಕಾರ್ಡ್ ಮಾಡಿ ಇವ್ರಿಗೆ ಕೇಳಿಸ್ಬೇಕು ಅಂದರೆ ಒಂದು 5-6 ದಿವಸ ಬ್ಯುಸಿ ಆಗ್ಬಿಟ್ಟೆ. ಅದಾಗ್ತಿದ್ದಂಗೆ ಅದೇ ಗುಂಗ್ನಲ್ಲಿದ್ದೆ. ಅವ್ರಿಗೆ ಒಂದು ಫಿಲ್ಮ್ ಫೇರ್ ಅವಾರ್ಡ್ ಅನೌನ್ಸ್ ಮಾಡೋದು ಎಷ್ಟು ದೊಡ್ಡ ವಿಷಯ ನೋಡಿ. ಈ ಸದುದ್ದೇಶಗಳು ಪ್ರಯಾಣಿಸ್ತವೆ ಅಂತಾರಲ್ಲ, ಹಾಗೆ ನಾವೇನು ಅವರೇನು ಕೊಟ್ಟರು ಹಾಡು ಕಂಪೋಸ್ ಮಾಡೋ ಗುಂಗ್ನಲ್ಲಿದ್ದರೆ ಅವ್ರಿಗೆ ಫಿಲ್ಮ್ ಫೇರ್ ಅವಾರ್ಡ್ ಬಂತು. ನಾನು ನೋಡ್ತೀನಿ ಕನ್ನಡ ಇಂಡಸ್ಟ್ರಿಯಲ್ಲಿ ಯಾವುದಾದ್ರೂ ಒಂದು ಇಲಾಖೆ ಈ ಥರ ಒಬ್ಬ ಕವಿಗೆ ಫಿಲ್ಮ್ ಫೇರ್ ಅವಾರ್ಡ್ ಬಂದು ವಿಶ್ ಮಾಡೋದಕ್ಕೆ ಬದುಕಿದೆಯಾ ನೋಡಿದ್ರೆ ಒಂದು ಡಿಪಾರ್ಟ್ಮೆಂಟು ಇಲ್ಲ. ಕಲಾವಿದರ ಸಂಘ, ಸಂಗೀತ ಸಂಘ, ನಮ್ಮ ವಾಣಿಜ್ಯ ಮಂಡಳಿ ಎಲ್ಲ ಬ್ಯುಸಿಯಾಗಿದ್ದಾರೆ.
ನಾನು ಅಂದ್ಕೊಂಡು ಎಂಥ ಅವಕಾಶ ಇದು, ಅವ್ರಿಗೆ ಅಪರೂಪಕ್ಕೆ ಒಂದು ಫಿಲ್ಮ್ಫೇರ್ ಬಂದಿದೆ, ವಿಶ್ ಮಾಡೋದಂಗೆ ಏನಾದರೂ ಮಾಡೋಣ ಅಂತ ಶ್ರೀಧರ್ ಮೂರ್ತಿಗೆ ಹೇಳಿದೆ, ಸರ್ ಭಾರತೀಯ ವಿದ್ಯಾಭವನ ಬುಕ್ ಮಾಡಿ, ಅವತ್ತು ಅವ್ರಿಗೆ ಈ ಹಾಡು ಕೊಟ್ಬಿಟ್ಟು ಈ ಫಿಲ್ಮ್ಫೇರ್ ಅವಾರ್ಡ್ಗೆ ವಿಶ್ ಮಾಡೋಣ ಸರ್. ಅವರು ಭಾರತೀಯ ವಿದ್ಯಾಭವನ ಬೇಡ, ಅಶ್ವತ್ಥ ಸಂಘಕ್ಕೆ ಹೋಗೋಣ, ಅಶ್ವತ್ಥ ಕಲ ಸರಿ ಅಲ್ಲೇ ಹೋಗೋಣ. ಅಲ್ಲಿಗೆ ಹೋದರೆ ಅಲ್ಲೂ ಸರ್ ಹೋಗಲಿಲ್ಲ. ಅದಾದಮೇಲೆ ಸರ್ ಪರಿಚಯ ಬಂದರು, ಆಗಲಿ ಸರ್ ಅಂತ. ಆವಾಗ ನಮ್ಮ ಕವಿ, ಸರ್ 9ನೇ ತಾರೀಕು ನನ್ನ ಬರ್ಡೇ ಸರ್, ಎಲ್ಲ ಸೇರಿಸಿ ಒಟ್ಟಿಗೆ ಮಾಡಿಬಿಡಿ ಸರ್ ಅಂದರು. ನೋಡಿ, ಇದು ಒಂದು ಸಹಜವಾದ ಸಂದರ್ಭ, ಸಹಜವಾದ ಸಂದರ್ಭ. ಇದೇನು ನಾವು ಪ್ಲ್ಯಾನ್ ಮಾಡಿದ್ದಲ್ಲ. ಜಿಡ್ಡು ಕೃಷ್ಣಮೂರ್ತಿಗಳು ಹೇಳ್ತಾರೆ, the conscious of the universe is my conscious ಅಂತ. ಈ ಜಗತ್ತಿನ ಅಂತರಂಗ ಇದೆಯಲ್ಲ, ಅದು ನನ್ನ ಅಂತರಂಗ, ನನ್ನ ಅಂತರಂಗಕ್ಕೂ ಆ ಅಂತರಂಗಕ್ಕೂ ಏನೂ ವ್ಯತ್ಯಾಸ ಇಲ್ಲ ಅಂತ ಜಿಡ್ಡು ಕೃಷ್ಣಮೂರ್ತಿಗಳು ಹೇಳ್ತಾರೆ. The humanity of endeavour, the humanity of misery, the humanity of cruelty, the humanity of mischief, all the activities of human is my conscious and the conscious of the universe ಅಂತ ಅವರು ಹೇಳ್ತಾರೆ. ಅಂದರೆ ಯಾವುದು ಅಸಹಜ ಅಲ್ಲ, ಎಲ್ಲವೂ ಸಹಜವೇ. ಅಂಥ ಸಹಜ ಸಂದರ್ಭ ಇವತ್ತು ಬಂದಿದೆ ನಮಗೆ. ಆ ಹಿರಿಯ ಕವಿ ಬಹುಚಿಂತನೆ, ಬಹು ಜೀವನವೆಲ್ಲ ಬಹುಚಿಂತನೆ, ತುಸು ರಂಜನೆ. ಅವ್ರ ಕಾವ್ಯ ನೋಡಿದ್ರೆ ಚಿಂತನೆ ಚಿಂತನೆ, ಫಿಲಾಸಫಿ, ಮಧ್ಯೆ ಮಧ್ಯೆ ತುಸು ರಂಜನೆ. ನಾವು ನಮ್ಮ ಜೀವನವೆಲ್ಲ ಬರೀ ರಂಜನೆ, ತುಸು ಚಿಂತನೆ. ಸೊ ಇಂಥ ಒಂದು ಅವಕಾಶ ನನಗೆ ಸಿಕ್ಕಿದ್ದು ಈ ಐದನಿ ಮತ್ತು ಐದನಿ ಸಂಗೀತದ ಮುಖಾಂತರ ಸಿನಿಮಾ ಸಂಗೀತಕ್ಕೆ ಒಂದು ಶಾಸ್ತ್ರ, ಅದನ್ನು ಸರ್ಟಿಫಿಕೇಟ್ ಕೋರ್ಸ್ ಮಾಡೋದು. ಆ ಮುಖಾಂತರ ಈ ಕವಿಯ ಮತ್ತು ಹುಟ್ಟುಹಬ್ಬ ಮತ್ತು ಆ ಫಿಲ್ಮ್ಫೇರ್ ಅವಾರ್ಡ್ಗೆ ಸಿಕ್ಕ ಆ ಅವಾರ್ಡ್ಗೆ ಒಂದು ಖುಷಿಯನ್ನು ಇವತ್ತು ಸೆಲೆಬ್ರೇಟ್ ಮಾಡಬೇಕು. ಆ್ಯಕ್ಚುಲಿ ಕವಿಗಳು ನನಗೆ ಪರಿಚಯವಾಗಿದ್ದೇ ಸಿನಿಮಾದಿಂದ. ಶ್ರೀನಾಥ್ ಅವರು ಒಂದು ಸಿನಿಮಾ ಮಾಡಿದ್ರು, ಬಾಳೊಂದು ಭಾವಗೀತೆ ಅಂತ. ಅದರಲ್ಲಿ ಮೊದಲು ಹಾಡು ಬರೆದಿದ್ದವರೇ, ನಾನೇ ಅದಕ್ಕೆ ಸಂಯೋಜನೆ ಮಾಡಿದ್ದೆ. ಆ ಸಿನಿಮಾ ಸ್ವಲ್ಪ ಸುಮಾರಾಯಿತು. ಅದಾದಮೇಲೆ ರಾಜೇಂದ್ರ ಸಿಂಗ್ ಬಾಬು ಅವರು ಕುರಿಗಳು ಸಾರು ಕುರಿಗಳು ಮಾಡಿದ್ರು. ಅದಾದಮೇಲೆ ಕೋತಿಗಳು ಸಾರು ಕೋತಿಗಳು ಮಾಡಿದ್ರು. ಅದರಲ್ಲಿ ಬಾರಿ ರಾಜ್ಕುಮಾರಿ ಅಂತ ಒಂದು ಒಳ್ಳೆ ಹಾಡಿತ್ತು ಕವಿಗಳದು. ಅದನ್ನು ಟ್ಯೂನ್ ಮಾಡಿ ಅಂತ ಕೊಟ್ಟರು. ಎಲ್ಲ ಒಟ್ಟಿಗೆ ಸೇರಿದ್ವಿ. ಆ ಹಾಡು ಹಿಟ್ಟಾಯಿತು. ಆ ಹಾಡು ಹಿಟ್ಟಾಗಿ ನಾವಿಬ್ಬರು ಸಿನಿಮಾ ರೈಟರ್ಸು ಮತ್ತು ಚಂದನವನದ ಸದಸ್ಯರಾಗಿದ್ದೀವಿ. ಆದ್ದರಿಂದ ರಾಜೇಂದ್ರ ಸಿಂಗ್ ಬಾಬುನ ಕರೆಸಿದ್ದೀನಿ, ಜೋಗಿಯವರಿದ್ದಾರೆ ಮತ್ತು ನಾಗೇಂದ್ರ ಪ್ರಸಾದ್ ಇದ್ದಾರೆ, ಶ್ರೀಧರ್ ಮೂರ್ತಿಗಳಿದ್ದಾರೆ. ಇವರೆಲ್ಲರ ಸಮ್ಮುಖದಲ್ಲಿ ಅವರ ಹುಟ್ಟುಹಬ್ಬವನ್ನು ಆಚರಿಸ್ತಾ ಈ ಐದನೇ ಎಂಟರ್ಟೈನ್ಮೆಂಟ್ ಮೂಲಕ ಒಂದು ಹಾಡನ್ನು ಅವ್ರಿಗೆ ಅರ್ಪಿಸ್ತಾ ಒಂದು ಕೌದಿಯನ್ನಾದರೂ ಕೊಡೋಣ ಅಂತ. ಎಲ್ಲ ಕಡೆ ಶಾಲು ಪೇಟ ಕೊಡ್ತಾರೆ, ಒಂದು ಕೌದಿ ಅವರಿಗೆ ಹೊದಿಸಿ ಒಂದು ಐದನೆಯ ಒಂದು ಫಲಕವನ್ನು ಕೊಟ್ಟು ಗೌರವಿಸೋಣ ಅಂತ ನಾನು ಅಂದ್ಕೊಂಡಿದ್ದೀನಿ. ಈ ಅವಕಾಶ ಸಿಕ್ಕಿದ್ದಕ್ಕೆ ನಾನು ಭಾಳ ಖುಷಿಯಾಗಿದ್ದೀನಿ. ಇದೊಂದು ಸಹಜ ಸುಂದರ ಸಂದರ್ಭ. Thank you very much.